ಗುರುವಿನ ಕೂಡಿದೆ ನಾ ಗೆಳತೆ ಅರುವಿನ ಮನೆಯಲ್ಲೇ, ನೂರೆಂಟು ನಾಯಿ ಬೊಗಳಿದರೆ ನಾ ಗುರುವಿನ ಕೂಡಿದೆನಾ ಗೆಳತೆ ಗುರುವಿನ ಕೂಡಿದೆನಾ. ಸಾರಿ ಚೆಲ್ಲಾದ ನೋಡು ಮುಕುತಿ. ಎಷ್ಟು ಚಂದ ಹೇಳ್ಯಾರ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರೇ ಚೆಲ್ಲಾದ ಮುಕುತಿ, ಸಾರೇ ಚೆಲ್ಲದ ಮುಕುತಿ. ಸಾಧಕರಿಗಲ್ಲದೆ ಕಾಣಿಸದು ಅಣ್ಣ, ಸಾರೇ ಚೆಲ್ಲದ ಮುಕುತಿ, ಸಾರೇ ಚೆಲ್ಲದ ಮುಕುತಿ. ಗುರುವಿನಿಂದ ವಿದ್ಯೆ, ಗುರುವಿನಿಂದ ಲಿಂಗ, ಗುರುವಿನಿಂದ ಮಂತ್ರ, ಗುರುವಿನಿಂದ ಮೋಕ್ಷ ಪಡೆಯುವಾತನು ಮುಂದೆ ಅವನು ಗುರು ಆಗುವನೆಂದ ಮುರುಗೇಂದ್ರರ ಗುರು ಸಿದ್ದರಾಮ. ಪಂಚಾಳ ಕುಲದಲ್ಲಿ ಸಿದ್ಧಲಿಂಗನಾದೆ, ಪಂಚಾಳ ಕುಲದಲ್ಲಿ ಸಿದ್ಧಲಿಂಗನಾದೆ, ಹಾಲಮತದ ಎಲ್ಲ ಲಿಂಗಗೆ ಗುರು ಎಂದು ಸಾರಿದೆ. ಪಂಚಾಳ ಕುಲದಲ್ಲಿ ಸಿದ್ಧಲಿಂಗನಾದೆ, ಹಾಲಮತದ ಗುರು ಎಲ್ಲ ಲಿಂಗಗೆ ಗುರು ಎಂದು ಸಾರಿದೆ. ಜಂಗಮ ಕುಲದಲ್ಲಿ ಜನಿಸಿ ಬಂದೆ, ನೂರಾರು ರೂಪ ತೋರುವ ನೀನು ಯಾವ ಕುಲದವನು ನಾನರಿಯೇ ನಾನರಿಯೇ ನಾನರಿಯೇ. ಋಷಿ ಮೂಲ ಮತ್ತು ನದಿ ಮೂಲ ಕೇಳಬಾರ್ದು. ಗುರು ಯಾವ ಜಾತ್ಯಾಗ ಜನಸ್ಯಾನ ಅಂತ ಹೇಳಿ ಎಣಸಬಾರ್ದು. ಅಯ್ಯೋ ಅವ್ರು ಜಂಗಮ್ರ ಅಲ್ಲವ್ವಾ ಅನ್ನಬಾರ್ದು. ಬ್ರಾಹ್ಮಣ ಅಂತಂದ್ರೆ ಅವನಿಗೆ ಬ್ರಾಹ್ಮಣ ಅಂತ ಎದಕ್ಕಂತಾರಂದ್ರೆ ಯಾರಿಗೆ ಬ್ರಹ್ಮವಿದ್ಯೆಯನ್ನು ಬರುತ್ತದೆಯೋ ಅವರಿಗೆ ಬ್ರಾಹ್ಮಣ ಅಂತಾರೆ. ಬ್ರಹ್ಮವಿದ್ಯೆ ಯಾರಿಗೆ ಗೊತ್ತದ ಅವರಿಗೆ ಬ್ರಾಹ್ಮಣ ಅಂತ ಅಂತಾರೆ. ಇಲ್ಲಿ ಯಾಕೆ ಹೇಳಕತ್ತೀನಿ ಈ ಮಾತಂತ ಕೇಳಿದ್ರ, ಜಾತ್ಯಾತೀತವಾಗಿ ಜ್ಯೋತಿಗೆ ಯಾವ ಜಾತಿ ಅದರಿ? ಈಗ ಬತ್ತಿದು ಒಂದು ಅದಕ್ಕೊಂದು ಹೆಸರು ಇರ್ತದೆ, ಇಂಥ ಕಂಪ್ನಿದು. ಆ ಬತ್ತಿಗೆ ಕೆಲವು ಹೆಸರುಗಳಿರ್ತಾವ, ಎಣ್ಣೆದನು ಹೆಸರುಗಳಿರ್ತಾವ. ಅಥವಾ ಎಣ್ಣೆ ಎಳ್ಳೆಣ್ಣೆ, ಬೇರೆ ಬೇರೆ ಎಣ್ಣೆ, ಎಲ್ಲ ಎಣ್ಣೆ ತಂದು ಒಳ್ಳೆ ಎಣ್ಣೆ ಹಾಕ್ತೀರಿ. ಎಣ್ಣಿಗೆ ಜಾತಿ ಇದೆ, ಬತ್ತಿಗೆ ಜಾತಿ ಇದೆ. ನೀವು ಹಚ್ಚುವ ಈ ದೀಪ್ ಅಂದರೆ ಪಣತಿಗೆ ಜಾತಿ ಇದೆ. ನೀವು ಬೆಳ್ಳಿದರೆ ಹಚ್ಚಬಹುದು, ಮಣ್ಣಿಂದರೆ ಹಚ್ಚಬಹುದು, ಸಮಯ ಯಾವ್ದು ಬೇಕಾದ ಹಚ್ಚಿರಿ ನೀವು. ಆದ್ರೆ ಜ್ಯೋತಿ, ಜ್ಯೋತಿಗೆ ಯಾವ ಜಾತಿ ಇದೆ?
ಈ ಹೊರಗಿನ ಜ್ಯೋತಿ ಗಾಳಿ ಬಿಟ್ರೆ ಆರ್ತದ, ಇದು ಒಳಗಿನ ಜ್ಯೋತಿ ಗಾಳಿ ಇಲ್ಲ ಅಂದ್ರೆ ಆರ್ತದ. ಒಳಗಿನ ಜ್ಯೋತಿಗೆ ಗಾಳಿ ಬೇಕು. ಒಳಗಿನ ಜ್ಯೋತಿಗೆ, ಈ ಜೀವಾತ್ಮ ಅಂತಕ್ಕಂಥ ಜ್ಯೋತಿಗೆ ಗಾಳಿ ಬೇಕು. ಉಸಿರಾಟ ಅಂತಕ್ಕಂಥ ಗಾಳಿ ಇತ್ತು ಅಂದ್ರೆ ಇದು ಜ್ಯೋತಿ ಉರಿತದ. ಇಲ್ಲಿ ಗಾಳಿ ಬಿಡ್ತಂದ್ರೆ ಈ ಜ್ಯೋತಿ ಆರ್ತದ. ಹೆಂಗದ ನೋಡ್ರಿ. ನಾವು ಏನ್ ಮಾಡೀವಿ ಅಂದ್ರೆ ಅವ ದೊಡ್ಡವ, ಇವ ದೊಡ್ಡವ, ಇವ ಬ್ಯಾರೆ, ಅವ ಬ್ಯಾರೆ, ಅವ ಒಳಗೆ ಬರ್ಲಿ, ಇವ ಹೊರಗೆ ಬರ್ಲಿ, ನಾವು ಮಾಡೀವಿ ಅದು. ಶರಣರು ಹಾಗೆ ಮಾಡ್ಲಲ್ಲ. ಬಬಲಾದಿ ಮುತ್ಯವರು ಮಾಮ, ಕಾಕ, ಅಣ್ಣ, ಇವು ಗುರುಗಳ ಬಾಯಾಗ ಇವು ಮಾತು ಬರ್ಬೇಕ್ರಿ. ಒಬ್ಬೊಬ್ಬರು ಗುರುಗಳು ನೋಡ್ಬೇಕು. ನೀವೆಲ್ಲ ಟಿ ವ್ಯಾಗ ನೋಡಾಕತ್ತೀರಿ, ಇವು ಗುರುಗಳಾಗಲ್ಲ, ಇವು ಗುರ್ರ ಅಂತಾವ, ಗುರ್ರತ್ ನೋಡ್ತಾವ, ಹಿರೇ ಎತ್ತು ನೋಡ್ದಂಗೆ. ಮನ್ಯಾಗ ಚಿಂತಿ ಭಾಳ ಆಗ್ಯದ, ಮನ್ಯಾಗ ಟೆನ್ಷನ್ ಆಗ್ಯದ, ಆಫೀಸ್ನಾಗ ಟೆನ್ಷನ್, ಮನ್ಯಾಗ ಟೆನ್ಷನ್, ಹಿಂಗಾಗಿ ಮಠಕ್ಕೆ ಹೋಗಿರ್ತಾರೆ. ಮಠದಾಗನು ಗುರ್ರ ಅಂದ್ರಂದ್ರೆ ಏಯಪ್ಪ ಸಾಕಾಗಿ ಇಲ್ಲಿ ಬಂದಿನಿ, ಇಲ್ಲಿನೂ ಅದೇ ಅದ. ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ, ಸುಖ ಇಲ್ಲ, ಆನಂದ ಇಲ್ಲ. ಕ್ಷಣಿಕವಾಗಿರ್ತಕ್ಕಂಥದ್ದನ್ನೇ ನಾವು ಬಯಸಲ್ಕತ್ತೀವಿ, ಪರ್ಮನೆಂಟ್ ಬಯಸಲಾಗಿವಿ. ಅದಕ್ಕಾಗಿ ದುಃಖ ಆಗ್ತದೆ. ಇಲ್ಲಿ ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರ, ಭಾಳ ಮಂದಿ ಗೊತ್ತದ, ಕಳು ಮಾಡಬಾರ್ದಂತ ಗೊತ್ತದ, ಸುಳ್ಳು ಹೇಳಬಾರ್ದಂತ ಗೊತ್ತದ, ಮೋಸ ಮಾಡಬಾರ್ದಂತ ಗೊತ್ತದ. ಆದ್ರೂ ಕೂಡ ಯಾರು ಬಿಟ್ಟಿಲ್ಲ. ಏ ಯಾರಿಗೆ ನೋಡಿಲ್ಲಲ್ಲ, ಯಾರು ನೋಡ್ಲಾರ್ದಂಗೆ ಮಾಡ್ತೀವ್ರಿ. ಅರೇ ನಿನ್ನ ಮನಸ್ಸು ಹೇಳ್ತದ, ಮಲ್ಕೊಳ್ಳುವಾಗ ನೀ ಮಲ್ಕೊಳ್ಳುವಾಗ ವಿಚಾರ ಮಾಡು, ಬೆಳಗ್ಗೆಯಿಂದ ನಾ ಏನೇನು ಮಾಡೀನಿ ಅಂತ ಕಣ್ಣು ಮುಚ್ಚಿ ಒಂದು ಕ್ಷಣ ವಿಚಾರ ಮಾಡಿ ಮಲ್ಕೋ. ಮಲಗುವಾಗ ನಾ ಮುಂಜಾನೆಯಿಂದ ಏನೇನು ಮಾಡೀನಿ ಅಂತ ವಿಚಾರ ಮಾಡಿ ಮಕ್ಕೋರಿ, ನಿಮ್ಮ ಮನಸ್ಸು ನಿಮ್ಮ ಜೊ ಜೊತೆಗೆ ಮಾತಾಡ್ತ. ನಾವು ಮನಸ್ಸಿನ ಕೂಡ ಮಾತೇ ಆಡಿಲ್ಲ, ನಾವು ಬರೇ ಜನದ ಕೂಡ ಮಾತಾಡೀವಿ. ಜನದ ಕೂಡ ಮಾತಾಡೋದಲ್ಲ, ಜನದ ಕೂಡ ಜಗಳ ಆಡೀವಿ. ಎಲ್ಲದರಲ್ಲಿ ದೋಷವನ್ನು ಹುಡುಕಾಡುವ ನೀನು, ಕನ್ನಡಿ ಚಲೋ ಇದ್ರೆ ನಿನ್ನ ಮುಖ ಕಾಣ್ತದ, ಕನ್ನಡಿ ಹೊಲಸಾಗಿತ್ತಂದ್ರೆ ನಿನ್ನ ಮುಖ ಹೆಂಗೆ ಕಾಣ್ತದಪ್ಪ? ನಿನ್ನ ಮನಸ್ಸೆಂಬ ಕನ್ನಡಿ ಸ್ವಚ್ಛಾಗಿಟ್ಕೋ. ನಿನ್ನ ಮನಸ್ಸಿನ ಕೂಡ ನೀ ಮಾತೇ ಆಡಿಲ್ಲ, ಮನಸ್ಸಿನ ಕೂಡ ನೀ ಪ್ರೇಮೆ ಮಾಡಿಲ್ಲ. ನಿನ್ನ ಮನಸ್ಸಿಗೆ ನೀನು ಬಹಳ ಕಾಳಜಿಯಿಂದ ಮನಸ್ಸು ಹರಿದಾಡ್ಲಾರ್ದಂಗೆ ಬಿಡ್ಬೇಕು. ಗಾಣದ ಎತ್ತ ಎರಡು ಕಡೆಗೆ ಇದು ಕಟ್ಟಿರ್ತಾರೆ ಕಣ್ಣಿಗೆ, ಚಕ್ರ ಬರಬಾರ್ದಂತೇಳಿ. ಈಗ ನೋಡ್ರಿಲ್ಲ, ಹುಡುಗರಿಗೆ ಹಿಂಗೆ ಹಿಂಗೆ ತಿರುಗಿಸ್ರಿ, ಕಣ್ಣಿಗೆ ಚಕ್ರ ಬರ್ತದೆ. ಅದೇ ಕಣ್ಣಿಗೆ ಕಟ್ಕೊಂಡು ನೀವು ಹಿಂಗೆ ಒಂದು ಹತ್ತು ಸುತ್ತ ಹಾಕಲ್ಲಿ ಇಪ್ಪತ್ತು ಸುತ್ತ ಹಾಕಿದ್ರೆ ಚಕ್ರ ಬರಂಗಿಲ್ಲ. ಚಕ್ರ ಬರಬಾರ್ದಂತ ಗಾಣದ ಎತ್ತಿಗೆ ಹಿಂಗೆ ಕಟ್ಟಿರ್ತಾರೆ, ಕಣ್ಣು ಕಟ್ಟಿ ಅದಕ್ಕೆ ತಿರುಗಲು ಕಚ್ಚಿರ್ತಾರೆ. ಅದು ಏನು ತಿಳ್ಕೊಂಡಿರ್ತದ, ನಾವು ಎಷ್ಟು ದೂರ ಬಂದೀನಿ ನಡ್ಕೊಂತದ ಅದು ತಿಳ್ಕೊಂತದ. ಅದು ಅಲ್ಲೇ ಸುತ್ತಾಡಿದ ಅದಕ್ಕೆ ಗೊತ್ತಿಲ್ಲ. ಕುಳುಬನ ಸುತ್ತ ಕುಳ್ಳ ಆಯ್ಬೇಡ ಓ ಯಪ್ಪ, ನಿನಗೆ ಕಾರು ಕುಳ್ಳ ಬೇಕಾಗಿತ್ತಂದ್ರೆ ಬಾ ಅಡವಿಗೆ ಬಾ, ಬೈಲಿಗೆ ಬಾ, ಕುಳ್ಳ ಇದ್ದಲ್ಲಿಗೆ ಹೋಗು, ಅಲ್ಲೇ ಆಯ್ಬೇಡ ನೀನು. ಅಲ್ಲೇ ಇಲ್ಲೇ ಹುಡುಕ್ಯಾಡಕತ್ತೀವಿ ನಾವು ಇಟ್ಟರದಾಗೆ. ಸುಖ ಎಲ್ಲರಿಗೆ ಎಲ್ಲೈತ್ರೆವ್ವ, ದುಃಖ ತುಂಬ್ಯಾದ ಮರ್ತ್ಯದ ಮೇಲೆ. ಸುಖ ಸಿಗಬೇಕಾದ್ರೆ ಸಮರ್ಥನಾಗಿರ್ತಕ್ಕಂಥ ಸದ್ಗುರುವಿನ ಸಹವಾಸ ಮಾಡಿದಿ ಅಂತಂದ್ರೆ ನಿನಗೆ ಕಷ್ಟ ನಿನ್ನ ಮನಿತನ ನಿನ್ನ ಮನೆಗೆ ಬರ್ಗುಡಂಗಿಲ್ಲ. ಸುಖ ನಿನಗೆ ಬಿಟ್ಟು ಹೋಗಬಾರ್ದು, ದುಃಖ ನಿನ್ನ ಸನಿನೇ ಬರಬಾರ್ದು. ಅಂಥ ಸುಖವನ್ನು ಯಾರು ಕೊಡ್ತಾರಂದರೆ ಸಮರ್ಥನಾಗಿರ್ತಕ್ಕಂಥ ಸದ್ಗುರು ಕೊಡ್ತಾನೆ. ಸಾರಿ ಚೆಲ್ಲದ ಮುಕುತಿ, ಹಾಂ ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಮುಕ್ತಿ, ಸಾರಿ ಚೆಲ್ಲದ ಮುಕ್ತಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಭಕ್ತಿ ಮಾಡಿ ಮುಕ್ತಿ ಪಡಿಬೇಕು, ಜ್ಞಾನದಿಂದ ಮುಕ್ತಿ ಪಡಿಬೇಕು, ವೈರಾಗ್ಯದಿಂದ ಮುಕ್ತಿ ಪಡಿಬೇಕು. ಅಕ್ಕ ಮಹಾದೇವಿ ವೈರಾಗ್ಯದಿಂದ ಮುಕ್ತಿ ಪಡೆದಿದ್ದಾಳೆ. ನಮ್ಮ ಎಲ್ಲ ಲಿಂಗ ಮಹಾರಾಜರು ಭಕ್ತಿ ಮಾಡಿದ್ದಾರೆ, ಜ್ಞಾನದಿಂದ ಜ್ಞಾನ ಪಡೆದಿದ್ದಾರೆ ಮತ್ತು ವೈರಾಗ್ಯ ಮೂರ್ತಿ ಎನಿಸಿದ್ದಾರೆ. ಅದಕ್ಕೆ ಎಲ್ಲಪ್ಪ ಹೋಗಿ ಎಲ್ಲ ಲಿಂಗ ಆಗ್ಯಾನ, ಎಲ್ಲ ಲಿಂಗ ಹೋಗಿ ಎಲ್ಲ ಲಿಂಗ ಮಹಾರಾಜ ಆಗ್ಯಾನ, ಎಲ್ಲ ಲಿಂಗ ಮಹಾರಾಜ ಹೋಗಿ ಎಲ್ಲ ಲಿಂಗ ಪ್ರಭು ಆಗ್ಯಾನ. ಮತ್ತು ನಿನ್ನೆನ ದಿವಸ ಮೊನ್ನೆ ಕೇಳಿದಿರಿ, ಎಲ್ಲ ಲಿಂಗ ಮಹಾರಾಜ ಹೋಗಿ ಏಳು ಕೋಟಿ ಏಳು ಕೋಟಿ ಎಲ್ಲ ಲಿಂಗ ಆಗ್ಯಾನ. ನಿನ್ನೆ ಕೂಸಾಗಿ ತೊಟ್ಲಾಗ ಆಡಿ ನಿಮ್ಮಿಂದ ಜೋಗುಳ ಪಡೆದಾನ. ಒಂದು ನೂರ ಇಪ್ಪತ್ತು ವರ್ಷ ಕಳೆದು ಮುಂದೆ ನಡೆದಿದೆ ಗುರು ಶಿಷ್ಯರ ಸಂಗಮ. ಶಿವಪ್ಪ ಕಾಶಿಬಾಯಿ ಸಣ್ಣಾಗಿದ್ದಾಗ ಎಲ್ಲಪ್ಪ ಅಂತ ಹೆಸರಿಟ್ಟಿದ್ರು. ನಮ್ಮ ಚರಿತ್ರೆ ನಾಯಕ ನಿನ್ನಿನ ದಿವಸ ನೂರಿಪ್ಪತ್ತು ವರ್ಷಗಳ ಬದುಕಿ ಒಂದು ನೂರ ಇಪ್ಪತ್ತು ವಯಸ್ಸಾಗ್ಯಾವ, ಒಂದು ನೂರ ಇಪ್ಪತ್ತು ಕಿಲೋ ಬೆಳ್ಳಿದು ತೊಟ್ಟಲು ಮಾಡಿ ಜೋಗುಳವನ್ನು ಪಾಡ್ತಾರೆ ನೂತನ ಶ್ರೀಗಳು. ಮರಳ ಜನ್ಮದಲ್ಲಿ ಸಿದ್ಧಲಿಂಗನ ಪರಾವತಾರಿಯಾಗಿ ಹುಟ್ಟಿ ಬಂದು ಗುರುವಿನ ಉಪಕಾರ ತೀರಿಸಬೇಕು.
ಗುರು ಆನಂದ ಪಡ್ತಾನ ಅಂದ್ರೆ ಎಲ್ಲದಕ್ಕೂ ಸಿದ್ಧ ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜರಿಗೆ ತೊಟ್ಟಿಲೊಳಗೆ ತೂಗಿ ಏನಂತ ಹೆಸರಿಡ್ತಾರೆ ಅಂದರೆ ವಿಠಲ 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 ಅಂತ ಹೇಳಿ ಹೆಸರಿಟ್ಟರು. ಮುಂದ ಅವ್ರು ಲಿಂಗೈಕ್ಯ ಆಗುವಾಗ ಒಂದು ಮಾತು ಹೇಳ್ತಾರಂತ, ಯಾರಿಗೆ? ಸಿದ್ದರಾಮ ಶಿವಗಳಿಗೆ. ನೋಡಪ್ಪ, ನಾ ರುದ್ರಾಕ್ಷಿ ಮಾಲೆ ಎಣಸೀನಿ, ನುಡಿಗೊಮ್ಮಲ್ಲ ಕ್ಷಣ ಕ್ಷಣಕ್ಕೊಮ್ಮ ನನ್ನ ರೋಮ ರೋಮದಲ್ಲಿ ಏಳು ಕೋಟಿ ಲಿಂಗದ ಜಪ, ಓಂ ನಮಃ ಶಿವಾಯ ಓಂಕಾರ ನಾದ ನನ್ನೊಳಗದ. ನಾ ಹರನ ಪೂಜೆ ಮಾಡೀನಿ, ಆದರೆ ನೀ ಎರಡು ಇದ್ದಿ, ಹರನೂ ನಿದ್ದಿ ಹರಿನೂ ಇದ್ದಿ ಅಂತಾರೆ ಯಲ್ಲಪ್ಪ ಮಹಾರಾಜರು. ನಾನು ಒಂದೇ ಹರನನ್ನು ಒಲಿಸ್ಕೊಂಡಿನಿ, ಓಂ ನಮಃ ಶಿವಾಯ ಅಂದಿನಿ, ನೀ ಈ ಜಗತ್ತಿನ ಶ್ರೀಕೃಷ್ಣ ಪರಮಾತ್ಮ ಇದೆಯಪ್ಪ, ನಮ್ಮಪ್ಪ ಇದ್ದಿ, ಶಿವಯೋಗಿ ಇದ್ದಿ, ನನ್ನ ಗುರು ಇದ್ದಿ ಅಂತ ಹೇಳಿ ಹಿಂಗೆ ಕರಿತಿದ್ರು ಅಂತ ಎಂದು ಏಕವಚನದಾಗ ಸಿದ್ದರಾಮ ಶಿವಯೋಗಿಗಳಿಗೆ ಕರೀಲಿಲ್ಲ. ಒಂದು ದಿವಸ ಏನಾಗ್ಯದ ಅಂತ ಕೇಳಿದ್ರ, ವಯಸ್ಸಾಗ್ಯದ, ಭಾಳ ಮೆತ್ತಗಾಗ್ಯಾರ, ಎತ್ಕೊಂಡೇ ಒಯ್ತಿದ್ರು, ಎತ್ಕೊಂಡೇ ತಂದು ಕುಂಡ್ರಸ್ತಿದ್ರು, ಸಣ್ಣ ಗೊಂಬಿ. ಆದ್ರೆ ಹಿಂಗೆ ಹಿಡಿದ್ರೆ ಎಲುಗಳು ಹಿಂಗೆ ಹಿಡಿದ್ರೆ ಭಾಳ ಗಟ್ಟಿ ಅಂತ, ಒಂದು ಹೊಡೆದ್ರಂದ್ರೆ ಅದು ಎಂಟು ದಿವಸ ಅದ್ರದ್ದು ಅದ್ರ ನೋವು ಹೋಗ್ತಿದ್ದಿಲ್ಲ ಅಂತ, ಅಟ್ಟು ಜೋರು ಹೊಡಿತಿದ್ರು ಬೆತ್ತದಲೇ, ಅಟ್ಟು ವಯಸ್ಸಾದ್ರೂ. ಕಸ್ತೂರಿ ಬಾಯಿ ಅಂತೇಳಿ ಕಸ್ತೂರಿ ಆಕಿನ ಹೆಸರ, ನೋಡ್ಲಿಕ್ಕೆ ಭಾಳ ಚಂದಿದ್ದಳು. ಅಮಾವಾಸ್ಯೆ ಕರ್ಕೊಂಡು ಬಂದಾರ, ಆಕಿನ ಮೈಯಾಗ ಬ್ರಹ್ಮ ರಾಕ್ಷಸ. ಅಮಾಸಿ ಸನಿ ಬಂತು ಅಂತ ಕೇಳಿದ್ರ ಪರ್ಗಳು ಅಂಜಂಗವು, ನಾನೇ ಬ್ರಹ್ಮ ರಾಕ್ಷಸ ಅಂತ ಹೇಳಿ. ಓ ಕಸ್ತೂರಿ ಭಾಳ ಒಳ್ಳೆ ಹೆಣ್ಮಗಳು, ಪಾಪ ಮೈಯಾಗ ಬಂತು ಅಂತಂದ್ರೆ ಭಾಳ ಕಷ್ಟ ಆಗ್ತಿತ್ತು. ಇದು ಮುತ್ಯಾನ ಬಲಿ ಒಯ್ಯೋಣ, ಮುತ್ಯಾನ ಮಗಳು ಕೊಡಕ್ಕೆ ಹೋದ್ರೆ ಮುತ್ಯಾನ ಬೆತ್ತದ ಏಟ ಬಿತ್ತು ಅಂದ್ರೆ ಸತ್ಯವಾಗಲೂ ಕೂಡ ಹೊರಗೆ ಬರ್ತದೆ, ಇದು ಏನದ ಅಂಥೇಳಿ ಆ ಹೆಣ್ಮಗಳಿಗೆ ಕರ್ಕೊಂಡು ಬಂದಾರೆ. ಬಂದು ಪೂಜಾ ಮುಗಿಸ್ಕೊಂಡು ಗುರುಗಳು ಕುಂತು ಭಸ್ಮ ಹಚ್ಕೊಂಡು ಹಿಂಗೆ ಕೂತಿದ್ರಂತ, ಕೈಯಾಗ ಬೆತ್ತ ಇತ್ತು. ಇದಕ್ಕೆ ಬ್ರಹ್ಮ ರಾಕ್ಷಸ ಅದ ಅಂತ್ರಿಪ್ಪ, ಭಾಳ ಹೈರಾಣ ಮಾಡಾಕತ್ತದ, ಅದಕ್ಕೆ ಅಮಾವಾಸ್ಯೆ ದಿನ ಇಲ್ಲಿಗೆ ತಂದಿದೇವ್ರಿ ಅಂದ್ರೆ ಅಪ್ಪವ್ರು ಮಾತಾಡ್ಲಿಲ್ಲ, ಸುಮ್ಮನೆ ಕುಂತ್ರು. ಒಂದು ನೂರ ಇಪ್ಪತ್ತು ವರ್ಷ ಆದ್ರೂ ಕಿವಿ ಮಂದಾಗಿಲ್ಲ, ಕಣ್ಣು ಮಂಜಾಗಿಲ್ಲ, ಕಿವಿ ಅಲ್ಪ ಕೇಳಾಕತ್ತಿಲ್ಲ, ಚಂದ ಜಾಗ್ರ ಕೇಳ್ತೀವಿ, ಕಣ್ಣು ಮಂಜಾಗಿಲ್ಲ, ಫಸ್ಟ್ ಕ್ಲಾಸ್. ನಮ್ಮ ಇನ್ನ ಎಂಟು ವರ್ಷ ಆಗಲ್ರಿ, ಚಸ್ಮಾ ಚಾಲೂನಿ, ಹೌದಲ್ರಿ?
ಆದ್ರೆ ಅವ್ರು ಯೋಗ ಮಾಡ್ತಿದ್ರಲ್ಲ, ಆ ಯೋಗದ ತಪದ ಬಲವೇ ಅವರಿಗೆ ಒಂದು ನೂರ ಇಪ್ಪತ್ತು ವರ್ಷ. ಸಿದ್ಧಗಂಗಾ ಶ್ರೀಗಳೇ ಅಷ್ಟು ಬದುಕ್ಯಾರ ಅಂತೇಳಿ ನಾವಂತೀವಿ. ಆದರೆ ಹಾಲು ಮತದ ಹಾಲನ್ನು ಕುಡಿದು ಕುಸ್ತಿ ಆಡಿರ್ತಕ್ಕಂಥ ಅಪ್ಪ ಎಲ್ಲಪ್ಪ ಎಲ್ಲ ಲಿಂಗ ಆಗಿದ್ದಾರೆ. ಇಲ್ಲಿ ಬಂದು ಏನಂದ್ರಂತ, ಏ ಅಲ್ಲಿ ಹೊರಗೆ ಶಿವಯೋಗಿ ಅದಾನೇನು, ಅವ್ರ ಪಾದಕ್ಕೆ ಹಾಕ್ಸ್ರು, ಅವ್ರ ಪಾದದಾಗ ಪದ್ಮದ ಗೊಲ್ರವನಿಗೆ ಹಿಂದಕ್ಕೆ ಕೃಷ್ಣ ಪರಮಾತ್ಮಗ ಗೊಲ್ಲ ಇದ್ದ, ಅವನ ಪಾದದಾಗ ಪದ್ಮ ಇತ್ತು. ಅವನಿಗೆ ಬಿಟ್ರ ನಮ್ಮ ಶಿವಯೋಗಿ ಪಾದದಾಗ ಪದ್ಮದ, ಅವನ ಪಾದ ಮಸ್ತಕದ ಮ್ಯಾಲ ಇಡಸ್ರಿ, ಅದು ಎಂಥ ರಾಕ್ಷಸಿದ್ದನ್ನು ಬಿಡ್ತದ ಹೋರ್ ಅಂತ ಇಲ್ಲಿಗೆ ಕಳಿಸಿದ್ರು. ಸಿದ್ದರಾಮ ಶಿವಯೋಗಿಗಳು ಹೊರಗೆ ಕುಂತಿದ್ರಂತ, ಅಪ್ಪವ್ರು ನಿಂಬಲ್ಲಿ ಕಳ್ಸ್ಯಾರ್ರಿ ಅಂತ. ನನಗಾಗಲ್ಲ, ಅವ್ರು ಇದ್ದಾಗ ನಾ ಏನೂ ಮಾಡೋಕ್ಕಾಗಲ್ಲ, ಅವ್ರು ಇಲ್ಲಾರ್ದಾಗ ನಾನು ಕೆಲಸ ನಡೀತದೆ. ಇಲ್ರಿ, ಅವರೇ ಹೇಳ್ಯಾರ, ಅವ್ರಿಗೇನು ದೊಡ್ಡದು ಅದು. ಕಾರ್ಯಕ್ರಮಕ್ಕೆ ಹೋಗಂದ್ರು ಕಾರ್ಯಕ್ರಮಕ್ಕೆ ಹೋಗೀನಿ, ಭಕ್ತರ ಮನೆಗೆ ಹೋಗಂದ್ರು ಭಕ್ತರ ಮನೆಗೆ ಹೋಗೀನಿ, ಊಟಕ್ಕೆ ಹೋಗಂದ್ರು ಊಟಕ್ಕೆ ಹೋಗೀನಿ. ಏ ಗಾಡ್ಯಾಗ ಕುಂತು ಹೋಗಂದ್ರೆ ಅವ್ರ ಜಾಗದ ಮೇಲೆ ಕುಂತೀನಿ, ಮಠಕ್ಕೆ ಒಪ್ಸ್ಯಾರ, ನಾ ಜಾಗದ ಮೇಲೆ ಕುಂತು ಅವರು ಎಲ್ಲೆಲ್ಲಿ ಹೋಗ್ಯಾರ, ಶರೀರ ಹೈರಾಣ ಆಗ್ತದೆ, ಅವ್ರಿಗೆ ತ್ರಾಸ ಮಾಡಬಾರ್ದಂತ ಅವ್ರ ಜಾತ್ರೆಗಳು ನಾ ಜಾತ್ರೆ ಮಾಡ್ಕೊ ತಿರ್ಗಾಡೀನಿ. ಅವ್ರು ಮಾಡೋದ ಕೆಲಸ ನಾ ಯಾವಾಗ ಮಾಡ್ತೀನಿ ಅಂದ್ರೆ ಜಬರ್ದಸ್ತ್ ಬಂದೋಬಸ್ತ್ ಮದನ್ ಮಸ್ತ್ ಅವ್ರು ಅದಾರ, ಅವ್ರು ಇರತನ ನಾ ಮಾಡಲ್ಲ, ಅವ್ರ ಎದ್ರ ಅವ್ರ ಬಲೆ ಕಳಿಸಿದ್ರು. ಮತ್ತ ವಾಪಸ್ ಮತ್ತೆ ಎಲ್ಲ ಮತ್ತೆ ಬಲೆ ಹೋದ್ರು. ನೋಡ್ರಿ ನೋಡ್ರಿ ಹಿಂಗಾಗ್ತಾವ ಕೆಲವು ಕೆಲವೊಮ್ಮೆ ಏನಾಗ್ತದ, ನಮ್ಮದನ್ನು ಸರ್ದಿರಲ್ರಿ, ನಮ್ಮ ಸುದೈವನೂ ಬೇಕು. ಮುತ್ಯವ್ರ ಅಮ್ಮ ಮುಂದಿನ ಅಮಸಿಗೆ ಬಾ ಅಂತಾರ, ಅಂತಾರಿಲ್ರಿ, ಏ ಈಗ ಬೇಡ ಮುಂದಿನ ಅಮಸಿಗೆ ಬಾ. ಒಮ್ಮೊಮ್ಮೆ ಏನು ಮಾಡಿಬಿಡ್ತಾರೆ, ಜಲ್ದಿನೇ ಕರೆದು ಬಿಡ್ತಾರೆ ಹೆಸರುಗಂಟು. ಒಮ್ಮೊಮ್ಮೆ ರಾತ್ರಿ ಬೆಳಗನ ಕುಂಡ್ರಸ್ತಾರೆ, ಹಂಗೆ ಕುಂಡ್ರಬೇಕವ. ಸುದೈವ ಬೇಕು. ಆ ಬ್ರಹ್ಮ ರಾಕ್ಷಸಗೆ ಮತ್ತೆ ಇಲ್ಲಿಗೆ ತಂದರು, ಮತ್ತೆ ಅಲ್ಲಿಗೆ ಒಯ್ಯರು, ಮತ್ತೆ ಇಲ್ಲಿಗೆ ತರೋರು, ಇವ್ರು ಮತ್ತೆ ಅದ ಕಡೆ ಹಿಂಗೆ ನಡೀತು. ಅವ್ರಿಗೆ ಸಾಕೈತ್ರಪ್ಪ, ಹಿಂಗ್ಯಾಕೆ ಮಾಡಕತ್ತಾರ ಗುರುಗಳು, ಗುರುಗಳೇ ನೀವೇ ಬರ್ರಿ ಅಲ್ಲಿಗಂದ್ರು. ಹಂಗಿಲ್ಲ ಅದು ಅವ್ರ ಬಲ್ಲಿ ಅಂತ ಹೇಳಿ ಮುತ್ಯಾರೇನಂದ್ರು, ಒಂದು ಕೆಲಸ ಮಾಡು, ಇದು ಇದು ಭಸ್ಮ ಅದಲ್ಲ ವಿಭೂತಿ, ಅವನಿಗೆ ಸುಮ್ ಕೈ ಮುಟ್ರೆ ಕೊಡು ಅಂತ ಹೇಳು. ಮತ್ತೆ ಭಸ್ಮ ಕೊಟ್ಟು ಕಳಿಸ್ರು. ಭಸ್ಮನ ಮುಟ್ಲೆ ಭಸ್ಮದ ಖಣಿ ಅದಾನವ.
ವಿಭೂತಿ ಗುಡ್ಡ ಇದ್ದಂಗೆ ಅವನೇ ಅದಾನ, ನಾಂದಲ್ಲಿ ಕೈ ಹಚ್ಚಲ್ ನಾವಲ್ಲ ಅಂತ ಇವರು. ಇದ್ರದ್ದು ಯಾಕೋ ಸರ್ದು ಬಂದಿಲ್ಲ ಅಂದ್ರೆ ಎಲ್ಲರೂ ನೀರು ಕೊಟ್ಟರು. ಈ ತೀರ್ಥಿಕರ ಜರ ಮಂತ್ರಸ್ ಕೊಡು ಅನ್ನೋ ಅಂತೇಳಿ ನೋಡ್ರಿ ಹೆಂಗದ ಗುರು ಶಿಷ್ಯರ ಪ್ರೇಮ. ಇಬ್ಬರ ಬಲಿ ಶಕ್ತಿ ಅದ, ಇಬ್ಬರ ಬಲಿ ಕಳೀಲಿಕ್ಕೆ ಬರ್ತದ. ಆದ್ರೆ ಒಬ್ಬ ಜಂಗಮ ಮೂರ್ತಿ, ಒಬ್ಬ ಹಾಲು ಮತದ ಆ ಹಾಲು ಮತದ ಮಹಾರಾಜನಿಗೆ ನನ್ನ ಗುರು ಅದ, ನಮ್ಮ ಅಪ್ಪ ಅದಾನ ಅಂತೇಳಿ ಆ ಎಷ್ಟು ಅಂತಃಕರಣದಿಂದ ಅವರೇ ಮಾಡ್ಲಪ್ಪ, ನಾ ಮಾಡಂಗಿಲ್ಲ, ಅವ್ರು ದೊಡ್ಡವ್ರು ಅದಾರೆ ಅಂದಾಗ ಅವಾಗ ಸಿಟ್ಟು ಬಂದ್ಬಿಡ್ತಂತ ಯಾರಿಗೆ? ಎಲ್ಲ ಲಿಂಗರಿಗೆ. ಹಂಗೆ ಅನಬಾರ್ದು, ನಾವು ಆದ ಬಳಕ ಪವಾಡ ಮಾಡೋದು ಬೇಡ, ನನ್ನೆದುರೇ ಪವಾಡ ಮಾಡಬೇಕು, ಕರ್ಕೊಂಬಾರೋ ಅಂಥೇಳಿ ಸಂಗಾಟಿದ್ದವರಿಗೆ ಹೇಳಿದ್ರಂತ. ಹೋಗಿ ಕರ್ಕೊಂಡು ಬಂದರು. ಅಪ್ಪವ್ರು ಕರ್ಲಿಕತ್ತಾರ ಬರ್ರಿ. ಅವ್ರು ಎಂದೂ ಎದುರು ನಿಂದಿರ್ತಿದ್ದಿಲ್ಲ, ಹಿಂದೆ ನಿಂತ್ರತ್. ಬೆತ್ತ ತಗೋನು, ಬೆತ್ತ ತೊಗೊಂಡ್ರು. ಹಾಕೇಟ ಅಂದರು. ಹಾಕೋ ಏಟ ಇದು ಬ್ರಹ್ಮ ರಾಕ್ಷಸಗಂದ್ರು. ಅವ್ರು ಹಾಕ್ಲಿಲ್ಲ ಏಟ. ಯಪ್ಪ ಇದು ನನ್ನ ಕೈಲೇ ಆಗಲ್ರಿ, ನಾ ಹೇಳಕತ್ತೀನಿ ಹಾಕೇಟ ಅಂದ್ರು. ಅವ್ರು ಹೊಡಿಲಿಲ್ಲ. ಒಂದು ರೌಂಡ್ ಗೇಟ ಹಾಕಿದ್ರು, ಏಟ ಹಾಕಲಿಲ್ಲ. ಏನು ಹಾಕಿದ್ರು? ಆ ಹಿಂಗೆ ರೌಂಡ್ ಒಂದು ಗೀಟ ಹಾಕಿದ್ರು. ಆ ಗೀಟ ಹಾಕದ ಬಳಿಕ ಬಾ ಅನ್ನು ಬ್ರಹ್ಮ ರಾಕ್ಷಸಕ್ಕೆ ಹೆಂಗೆ ಬರ್ತದೆ? ಒಬ್ಬರಲ್ಲ ಇಬ್ಬರು ನಿಂತೀವಿ ಬಾ ಅನ್ನು. ಹಿಂಗೆ ಆಟ ಆಡ್ಲಕತ್ತರ್ರಿ ಮುಗುಳಕ್ಕೆ ಹೊಡೆದಾಗ ಜನ ನಿಂತ ನೋಡ್ತಿತ್ತು. ಆ ಬ್ರಹ್ಮ ರಾಕ್ಷಸ ಕಸ್ತೂರಿ ಅನಕ್ಕಿ ಅವ್ರ ಮುಂದೆ ಸಾಫ್ಟ್ವೇರ್ ಇಂಜಿನಿಯರ್ ಅವ್ರ ಮಕ್ಕಳು ಹುಟ್ಟ್ಯಾವಂತ. ಇವತ್ತಿಗೂ ಮುಗುಳ್ಕೋಡ್ ಮಠ ಜಾತ್ರೆ ಬಂತಂದ್ರೆ ಎಡಬಿಡದೆ ತಪ್ಪಲಾರ್ದೆ ಬರ್ತಾವ ಮಕ್ಕಳು. ಯಲ್ಲಪ್ಪ ಮಹಾರಾಜ್ ಅಂತಾನ, ಇದು ಬ್ರಹ್ಮ ರಾಕ್ಷಸಗ ಏಯಪ್ಪ ನಿರ್ಬಲ್ಯ ಇಟ್ಕೋ, ಮುಗುಳು ಕೊಡ್ದಾಗ ಇದಕ್ಕೆ ಜಾಕಿ ಮಾಡಮ್ ಅಂತಾರೆ ಯಲ್ಲಪ್ಪ ಮುತ್ಯಾರು. ಇದಕ್ಕೆ ಜಾಬ್ಕಿ ಮಾಡಮ, ಆಕಿನ ಭವಿಷ್ಯ ಆಕಿಗೆ ಎಲ್ಲಿ ಹೋಗ್ಬೇಕು, ಯಾರ್ಲಿಂದ ಪ್ರವೇಶ ಮಾಡ್ಬೇಕು ಅಂದಾಗ ನಮ್ಮ ಊರ ಹೊರಗಿರ್ತಕ್ಕಂಥ ಆಲದ ಮರದೊಳಗೆ ನೀ ಪ್ರವೇಶ ಮಾಡಂತ ಹೇಳು. ಶಿವಯೋಗಿಲಿಂದ ಆಲದ ಮರದೊಳಗೆ ಹನ್ನೆರಡು ವರ್ಷ ನೀ ಇಲ್ಲೇ ಇರಬೇಕು, ನಾವು ಯಾರಿಗೆ ಹೇಳ್ತೀವಿ ಅವ್ರ ಮೈಯಾಗ ಪ್ರವೇಶ ಆಗಬೇಕು ಅಂತ ಮಾತು ತಗೊಂಡ್ರು ಬ್ರಹ್ಮ ರಾಕ್ಷಸಲ್ಲಿಂದ. ಆಕಿನೂ ಏನಂದಳು, ಹೌದು ನೀನು ಸಂಗಾಟ ಇರ್ತೀನಂದ್ರೆ ಈಕಿಗೆ ಬಿಡ್ತೀನಿ, ದಿನನಿತ್ಯ ನನಗೆ ಊಟ ಬೇಕು, ಎಲ್ಲ ಕೊಡ್ತೀನಿ, ನನ್ನ ಬಳಿ ಏನೂ ಕಡಿಮೆ ಇಲ್ಲ. ಮಾತು ಕೊಟ್ಟರು. ಕಸ್ತೂರಿ ಮೈಯಂದು ಬ್ರಹ್ಮ ರಾಕ್ಷಸ ಹೋಯ್ತು. ಅದು ಅಲ್ ಆ ಆ ಆಲದ ಮರದಾಗೆ ಯಾವ್ದಾರೆ ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ಡ್ರೈವರ್ಗೆ ನಿಂದಿರ್ಸ್ತಿರತ್ತ, ಇಲ್ಲೇ ಕೊಟ್ಟಿ ನೋಡೋದಕ್ಕೆ ಜಾಗ.
ಯಾರ್ಯಾರೇ ಮಠದ ಸನಿ ಬಂದರು ಅಂದ್ರೆ, ಏನಾರೇ ಕಿತಾಪತಿ ಮಾಡಿದ್ರಂದ್ರೆ ಬಿಡ್ತೀನಿ ನೋಡು ಬೆನ್ನ ಅನ್ನೋರಂತ ಎಲ್ಲಪ್ಪ ಮುತ್ತೆಯವರು. ಮಂದಿನೂ ಭಾಳ ಬೆರಿಕ್ರಿ. ಒಂದು ರಾಮನವಮಿಗೆ ಅಗ್ಗಿ ತುಳಿಲಿಕತ್ತಾರ, ಅದು ಗಳೆ ಹೊಡಿತಾರಲ್ಲ ಪಲಗ, ಪಲಗ ಇಟ್ಟ ಸಣ್ಣದ ಪಲಗ ಅಗ್ನ್ಯಾಗ ಒಕಟ್ರಂತ, ಮುತ್ಯನ ಕಾಲು ಸುಡ್ಲಿ ಅಂತ ಹೇಳಿ. ನೋಡ್ರಿ ಹೆಂಗದ. ರಾಮನವಮಿ ದಿವಸ ಅಗ್ಗಿ ತುಳಿತಾರ ಅವರು ಉಗಾದಿಯಾಗ ಒಂಬತ್ತು ದಿವ್ಸಕ್ಕೆ. ಹಿಂಗೆ ಒಂದು ಹೆಜ್ಜೆ, ಎರಡು ಹೆಜ್ಜೆ, ಮೂರು ಹೆಜ್ಜೆ, ಮೂರನೇ ಹೆಜ್ಜೆ ಎಲ್ಲಿ ಕುಂತದ? ಪಲಗದ ಮ್ಯಾಲೆ ಕುಂತದ. ಸಟ್ ಅಂತೇಳಿ ಸರರ ಅಂದ ಬೆಂಕಿಯಾಗ ಮೊದಲೇ ಅದು ಕಾಯ್ದಿದ್ದದು ಪಲಗ ಎಲ್ಲಪ್ಪ ಮುತ್ತೆಯವ್ರಿಗೆ ರೀ. ಮತ್ತು ಅಂಥವ್ರು ಕಾಡ್ಯಾರಂದ್ರೆ ನಮ್ಮ ನಿಮ್ಮಂಥವ್ರಿಗೆ ಬಿಡ್ತಾರ? ಎಲ್ಲಪ್ಪ ಮುತ್ಯಾಗ ನೋಡಮ್ ಇವನ ಬಲಿ ಶಕ್ತಿ ಅಂತೂ ಒಕಟ್ಯಾವ ನೋಡ್ರಿ ಹೆಂಗದ. ಹಿಂಗೆ ಚರರ ಅಂದದ. ಒಮ್ಮೆ ಎದುರಿದ್ದವ್ರು ಎತ್ಕೊಂಡು ಬಿಟ್ರೆ, ಯಾಕೋ ಅಪ್ಪವ್ರು ಒಮ್ಮೆ ಮುಖ ಕೆಡಿಸಿದ್ರು ಅಂತೇಳಿ ಒಳಗೆ ಒಯ್ದು ಕೇಳಿದ್ರಂತ, ಯಾಕೋ ಕೆಡಿಸಿದ್ರು ಅಂತೇಳಿ. ಇಲ್ಲೋ ಆ ಆ ಇದ್ರಾಗ ಏನದ ನೋಡು, ನನಗೆ ಸ್ವಲ್ಪ ಈ ಸಲ ತ್ರಾಸಾಗ್ಯದ, ಏನಾಗ್ಯದ ನೋಡಂದ್ರತ್ತ. ಒಳಗೆ ನೋಡತನ ಪಲಗ ಹಾಕಿದ್ರಂತ. ಅರೇ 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 ಇಂಥ ಜನ ಅದ, ಅದಕ್ಕೆ ನೀ ಏನು ಮಾಡು, ಅವ್ರಿಗೊಂದು ಮಂತ್ರ ಹೇಳಿದ್ರಂತ ಅಪ್ಪವ್ರಿಗೆ. ನೀ ರಾಮನವಮಿಗೆ ಹೋಗುವಾಗ ನಾನೊಂದು ಮಂತ್ರ ಹೇಳ್ತೀನಿ, ಈ ಮಂದಿ ಚಲೋ ಇಲ್ಲ, ನನಗೆ ಪಲಗಾಗಿ ಹಾಕ್ಯಾರ, ನಿನಗೆ ಸುಮ್ ಕೊಡಂಗಿಲ್ಲ ಅವರು, ನಿನಗೂ ಕಾಡ್ತಾರೆ ಜನ, ಈ ಚಲೋ ಇಲ್ಲ, ಅದಕ್ಕೆ ನಾವೊಂದು ಮಂತ್ರ ಹೇಳ್ತೀನಿ, ಇದು ಮಂತ್ರ ಯಾರಿಗೂ ಹೇಳಬೇಡ. ಈ ಈ ಒಂದು ಜಾಗ ಅಲ್ಲಿ ಕೈಲಾಸ ಆಶ್ರಮ ಅಂತ ಅದ ರೀ, ಅಲ್ಲಿ ಒಂದು ಮಾಡಿದಾಗ ಅಲ್ಲಿ ಹೋಗಿ ಆ ಮಾಡದ ಮುಂದೆ ಅವ್ರು ಮಾ ಮಾಡದ ಮುಂದೆ ಒಂದು ಐದು ನಿಮಿಷ ಬಾಯಿಲೆ ಅವ್ರ ಬಾಯಿಗೆ ಏನೇನು ಬರ್ತಾವೆ ಎಲ್ಲ ದಬ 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 ಅಂದ ಬಳಕ ಬಂದು ಅಗ್ಗಿ ತುಳಿತಾರ. ಇವತ್ತಿಗೂ ಮುಗುಳು ಕೊಡ್ದೊಳಗೆ. ಯಾಕಂದ್ರೆ ಆ ಪರಂಪರೆಯಲ್ಲಿ ಪಳಗಿರೋದ್ರಿಂದ ನಮಗೆಲ್ಲ ಪ್ರತಿಯೊಂದನ್ನು ಕೂಡ ನಮ್ಮ ಅನುಭವಕ್ಕಿದೆ. ಅದಕ್ಕಾಗಿ ಪುಣ್ಯಾತ್ಮರೇ, ಗುರುವಿನ ಬಳಿ ದುಡಿಬೇಕಾದ್ರೆ ನಾವು ಎಚ್ಚರದಿಂದ ದುಡಿಬೇಕು. ಮತ್ತು ಗುರುಗಳಿಗೂ ಕೂಡ ಹೆಂಗಿರ್ಬೇಕು ಗುರು ಶಿಷ್ಯರಂತಂದ್ರೆ, ಸಿದ್ಧಲಿಂಗ ಎಲ್ಲ ಲಿಂಗ ಇವರು ಹೆಂಗಿದ್ರು ಹ್ಯಾಂಗೆ ಗುರು ಶಿಷ್ಯರ ಸಂಬಂಧ ಇರಬೇಕು.